ಆತೆ ಅಕ್ಕ ಫೋನ್ ಮಾಡಿತ್ತು, ನಿಂಗ ಮೈತಿತ್ತಿಲ್ವಂತೆ ಮನೆ ತಾವು. ಎಲ್ಲಿ ಹೋಗಿದ್ದದು?
ನಂಗೇನೋ ಗೊತ್ತು, ನೆನೆ ಸಂಜೆ ಮನೆ ತವ ಇದ್ಲಲ್ಲ, ನೆನೆ ಸಂಜೆಲಿ ಸೊಪ್ಪು ಸೋಸ್ತಾ ಕೂತಿತ್ತು ಈಚೆಲಿ. ನಾನು ಅಂಗಡಿಗೆ ಹೋಗಿತ್ತಿಲ್ವಾ ಆಗ.
ಏನ ಕಣಪ್ಪ, ಇತ್ತಿದ್ದಿಲ್ವಂತೆ. ಬಾವನೂ ಅಕ್ಕನೂ ಬಂದ್ರಲ್ಲ, ಬಂದಾಗ ನೋಡಿದ್ರಂತೆ, ಹಂಗೆ ಇತ್ತಿತ್ತಿಲ್ವಂತೆ.
ಅಲ್ಲ, ನಿಮ್ಮ ಅಕ್ಕ ಡೈವರ್ಸ್ ನೋಟಿಸ್ ಕಳ್ಸವಳೆ ಅಂತ ಅಂತಿದ್ರಿ ಮತ್ತೆ?
ಅಲ್ಲ, ಮತ್ತೆ ಹೋಗಿ ಕಾಲು ಹಿಡ್ಕೊಬಿಡ್ತಂತೆ ಬಾವ. ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಚೆನ್ನಾಕ ಆಮೇಲಿಂದ ಅವ್ವ ಅಪ್ಪ ಎಲ್ಲವ ಹೇಳಿದ್ರಂತೆ, ಆಯ್ತು ಇದೊಂದು ಸತಿಗೆ ಸಂಸ್ಬಿಡವ, ಇನ್ನೇನು ಮಾಡೋಕ್ಕಾಗದು, ಇನ್ನೊಂದ್ಸತಿ ಏನಾದ್ರು ಹಿಂಗೆ ಆದರೆ ಅದೇನು ನೋಡೋಕ್ಕಾಯ್ತದೆ, ಇದೊಂದ್ಸತಿ ಸಂಸು ಅಂದ್ಬಿಟ್ಟು ಎಲ್ಲವ ಅಷ್ಟೊಂದು ತಿಳುವಳಿಕೆ ಹೇಳಿದ್ರಂತೆ ಅಕ್ಕನಿಗೆ. ಆಗ ಒಪ್ಕೊಂಡಿದ್ದಂತೆ.
ಭಾಳ ಸಣ್ಣ ತನ್ಕೊಂಡು ಹಾಕು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾನೆ ಬಾವ ಗೀವ ಅನ್ಕೊಂಡು ಮಾತು ಕಿತ್ತಾಡ್ಬಿಡ ನೀನು ಅನ್ಬಿಟ್ಟೆ. ಅದಕ್ಕೆ ಕಂಬ್ಲಿ ಮಾತಾಡ್ತಾ ನಿಂತಿದ್ಲು, ಅದೇನು ಮಾತಾಡ್ತಿದ್ಲು ಕುಲ್ಗಟ್ಲ ಬಿಡಿ ಅದೃಷ್ಟ ನೋಡವತ್ತು. ಅದಕ್ಕೆ ಹೇಳ್ತೇನೆ ನಿಂಗಂಗೆ, ಇನ್ನು ಸರ್ ಬರೋಕಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಮಾತಾಡಿದ್ರೆ ಬೆಲೆ ಇರಕ್ಕಿಲ್ಲ. ಬಂದ್ರುವೆ ನಮ್ಮ ಮನೆ ಬಾಕ್ಲಿಗೆ ಬಂದ್ರು ಇತ್ತಾಗ ಬಾ ಅಂತ ಕರಿಬೇಡ ನನ್ನ ಮಗನ. ನನ್ನ ಮಗ ಒಂದ್ಸತಿ ಚೆಂಗುಲ್ ನನ್ನ ಮಕ್ಳು ಅಂತ ಗೊತ್ತಾದ್ಮೇಲೆ ನಾವು ಹೆಂಗಿರ್ಬೇಕು, ಅವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಇಡಬೇಕು, ಇಲ್ಲ ಅಂದ್ರೆ ಸರ್ ಬರಕಿಲ್ಲ. ಹೇಳ್ತೇನೆ ಕೇಳ್ಕೊಂಡು ನಿನ್ನ ಒಳ್ಳೆ ಕೇಳ್ತೇವನಿ. ಅದಕ್ಕೆ ಕಂಬ್ಲಿ ಕೊಟ್ಟು ಮಾತಾಡ್ತಿದ್ಲು, ಕಂಬ್ಲಿಗೆ ಉಗ್ದಿನಿ. ಅವ್ನು ಕುಟ್ಟು ಏನು ಮಾತು ನಿನ್ಗೆ ಅನ್ಬಿಟ್ಟು ನೀನಾದ್ರೂ ಅಷ್ಟೇ, ಇನ್ಯಾವುದೇ ಕಾರಣಕ್ಕೂ ಮಾತು ಕಿತ್ತಾಡಕ್ ಹೋಗ್ಬೇಡ.
ಅಯ್ಯ, ನಾನೇ ಕತೆ ಮಾತಾಡಾನೆ, ನಾನು ಯಾಕೆ ಮಾತಾಡಾನೆ, ನಾನು ಮಾತಾಡಕ್ಕಿಲ್ಲ ಕಣ್, ಸುಮ್ಕಿರಿ.
ಅದಕ್ಕೆ ಕಣವ ಅಕ್ಕ ಬಾವ ಅನ್ಕೊಂಡು ಒಲವು ತೋರ್ಬಿಟ್ಟಿಯೇ ಅಂತ.
ಅಯ್ಯೋ, ಯಾವ ಅಲವು ಇಲ್ಲ ಎಂತದು ಇಲ್ಲ ಕತೆ, ಸುಮ್ಮನಿರಿ ಅತ್ತೆ. ಯಾವ ಅಲವು ತೋರನೆ, ನನಗೆ ಎಷ್ಟು ಬೇಜಾರಾಗದೆ ಗೊತ್ತಾ, ಹಿಂಗೆ ಮಾಡ್ಬಿಟ್ನಲ್ಲ, ಹಿಂಗೆ ಎಲ್ಲರ ಮುಂದ್ಗಡೆ ಅವಮಾನ ಆಗಂಗೆ ಮಾಡಿದ್ನಲ್ಲ ಅಂತ.
ಯೋಗ್ಯತೆಗೆ ಬೆಂಕಿ ದೊಡ್ಡ ಗುಣ ಇರಕ್ಕೂ ಅದೇನೋ ಅನ್ನಕ್ಕಿಲ್ವಾ ಯೋಗ ಮಾಡಬೇಕು ಅಂತ. ಹಂಗಾಯ್ತು ಕತೆ. ಸಣ್ಣ ಎತ್ತಿ ಬುದ್ಧಿ ಕಲ್ತ್ಕೊಂಡು ಸಣ್ಣ ಬುದ್ಧಿಯ ಬರೀ ತೂ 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 ಅಂದ್ಕೊಳ್ಳೋದೇ ಆಯ್ತು ನನ್ನ ಮಗನು. ಸೇರ್ಸ್ಕೊಬೇಡ ಮನೆಗೆ ತಕೊಂಡ್ರುವೆ, ಎಲ್ಲಿರ್ಬೇಕು ಅಲ್ಲಿರ್ಲಿ ಅವರು.
ಅಯ್ಯೋ ಬಿಡ್ರತ್ತೆ, ನೀನು ಯಾಕೆ ಸೇರ್ಸಕ್ ಹೋಗೋದು, ಮನೆ ತಕ್ ಬೇರೆ ಯಾಕೆ ಬಂದದು?
ಸಾವಿತ್ರಮ್ಮ, ಸಾವಿತ್ರಮ್ಮ.
ಯಾರು? ಓಹ್, ಏನಪ್ಪ ಏನು?
ಗಂಗೆ, ಸಂಸ್ಬಿಡವ.
ಅಯ್ಯೋ ಅಯ್ಯೋ, ಬುಡಿ ಬುಡಿ ಬಾವ, ಬುಡಿ ಕಾಲ.
ಅಯ್ಯೋ, ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ ಕಣವ. ಅವ್ನು ಸಂಸ್ಬಿಡು, ತಪ್ಪಾಯ್ತು ನೋಡು. ನಿನ್ನ ಕೆಟ್ಟ ದೃಷ್ಟಿ ನೋಡ್ಬೇಡ್ದಾಗಿತ್ತು ನಾನು, ನೋಡ್ಬಿಟ್ಟೆ, ತಪ್ಪಾಯ್ತು ಕಣ್ಮಗ. ಅವ್ನ ನನ್ನ ತಂಗಿ ಹಂಗೆ ಅನ್ಕೋಬೇಕಾಗಿತ್ತು ನಾನು. ನಾನು ಭಾಳ ಕೆಟ್ಟದಾಗಿನ ಯೋಚನೆ ಮಾಡ್ಬಿಟ್ಟೆ, ನಾನು ಸಂಸ್ಬಿಡು.
ಆಯ್ತು ಬುಡಿ ಬಾವ, ಬುಡಿ ಆಯ್ತು.
ಬಿಡು ಸುಬ್ಬಪ್ಪ, ಆಯ್ತು ಬಿಡು.
ಅಲ್ಲ, ನೀವು ದೊಡ್ಡರಾಗಿ ನೀವು ನಮ್ಮ ಕಾಲು ಬಿದ್ದಾರ, ಬುಡಿ ನೀವು.
ಗುಂಡಲ್ಲಿ ದೊಡ್ಡವರಾಗಿರ್ಬೇಕು ಕಣವ, ವಯಸ್ಸಲ್ಲ ಹಾಳಾದ ಬಡ್ಡಿ ಅದ. ನಾನು ಭಾಳ ತಪ್ಪು ಮಾಡ್ಬಿಟ್ಟೆ ನೋಡು, ಸಂಸಿನಿ ಅನ್ನೋ ಗಂಗೆ.
ಆಯ್ತು ಹೇಳಿ ಹೇಳಿ ಬಾವ, ಹೇಳಿ ಸಂಸಿನಿ ಹೇಳಿ, ಬುಡಿ ಕಾಲ.
ಸಾವಿತ್ರಮ್ಮ, ನೀವು ಸಂಸ್ಬಿಡಿ.
ಅಯ್ಯೋ, ನಾವ್ಯಾರಪ್ಪ ನಿನ್ ಸಂಸಕ್ಕೆ? ಅಲ್ಲಕ್ಕನ್ ಮಗ, ಏನೇ ಅಲ್ಲಿ ಒಂಟಿ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕೋದ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ, ಅದನ್ನ ತಿಳ್ಕೊಬಿಡು. ಇನ್ನೊಂದ್ಸತಿ ನಾನು ಸೊಸೆ ಸುತ್ತಿರ್ಗೋ ನೀನು ಏನಾದ್ರು ಬಂದ್ಗಿಂದ್ಬಿಟ್ರು ಮಾತ್ರವೇ ನಾನು ಸುಮ್ಕೆರಕ್ಕಿಲ್ಲ.
ಅಲ್ಲಕನ್ ಸಾವಿತ್ರಮ್ಮ, ಈಗ ತಪ್ಪಾಯ್ತು ಅಂತ ತಾನೆ ನಾನು ಕಾಲಿಗೆ ಬಿದ್ದಿದ್ದು. ತಿರ್ಗವ ಅದೇ ತಪ್ಪು ಮಾಡೋದು ನಾನು.
ಅದನ್ನೇ ಹೇಳ್ತಾ ಇರೋದು ಕಣಪ್ಪ, ಬೇರೆಯವರಾಗಿದ್ರೆ ನನ್ನ ಸೊಸೆಯರ್ನ ಹಿಂಗೆ ರೇಗ್ಸಿದ್ರೆ ನಾನು ಸುಮ್ಮನೆ ಬಿಟ್ಕೊಡ್ತಿದ್ನ? ಬಾರ್ಲ ತಕೊಂಡು ಹೊಡ್ಕೊಂಡು ಯಾಕೆ ಕೊಡಿದ್ರೆ ಹೊಡ್ಕೊಂಡು ಪಟೇಲಪ್ಪನ ಮನೆ ತಕ ಕರ್ಕೊಂಡೋಗಿ ನ್ಯಾಯಕ್ಕೆ ಸೇರ್ಸೋನು ಗೊತ್ತಾ? ಏನೋ ನಮ್ಮ ಮಕ್ಳಂಗೆ ನಿಮ್ಮವ್ವ ನಿಮ್ಮ ದೊಡವ ಎಲ್ಲ ಒಳ್ಳೆಯವರು, ನನ್ನ ಸ್ನೇಹಿತರಂಗೆ ಇಲ್ಲಿ ಗಂಟ್ಲು ನಾವು ಒಂತ ಬಿತ್ಕೊಂಡು ಒಂದು ದಿವಸ ನಾವು ಜಗಳಾಡಿತಿಲ್ಲ. ಹಂಗಿದ್ದೋರಾಗ ನಾವು ಈಗ ನಿಂತ್ಕೋಬೇಕಲ್ಲ, ನಾವು ಅವ್ರ ಮಾನ ಮರೋದಿ ಕಳಿಬೇಕಲ್ಲ ಅಂದ್ಬಿಟ್ಟು ನಿಮ್ಮ ಅವ್ವ ಅಪ್ಪ ನಿಮ್ಮ ದೊಡ್ಡವನ್ ಮಾತು ಮಕ ನೋಡ್ಕೊಂಡು ನಾನು ಸುಮ್ಮನಾಗಿ ಹೊರ್ತು, ಇಲ್ಲಾಂದ್ರೆ ಬೇರೆ ಥರ ಲೆಕ್ಕಾಚಾರಗಳು ಆಗೋವು ಗೊತ್ತಾ? ಸುಮ್ಮನೆ ಬಿಡ್ತಿತ್ತು ಬಿಡ್ತಿದ್ದೋ ಗಿಡ್ತಿದ್ದೋ ಅಂತ ಅನ್ಕೊಬೇಡ. ನಾನು ಹತ್ತಿದ ಕೋಪಕ್ಕೆ ಅದು ಯಾವ ಕತೆ ಮಾಡಬೇಕು ಅನ್ನೋದೇ ಗೊತ್ತಿತ್ತಿಲ್ಲ. ಅಷ್ಟು ಕೋಪತ್ತಿತ್ತು. ಏನೋ ಓಲಿ ಅಂದ್ಬಿಟ್ಟು ಅವ್ರ ಮಕಗಳು ನೋಡ್ಕೊಂಡು ಸುಮ್ಮನೆ ಬಿಟ್ಟಿವ್ನಿ. ಹುಷಾರು, ಇನ್ನೊಂದ್ಸತಿ ನಾನು ಸೊಸೆರ್ ಸುದ್ದಿಯ, ಕಂಬಳಿ ಸುದ್ದಿಯೋ ಇಲ್ಲ ಗಂಗೆ ಸುದ್ದಿಯೋ ಬಂದ್ಗಿಂದಿಯೇ ನೀನು, ಆಯ್ತಾ?
ಅಯ್ಯೋ ಸಾವಿತ್ರವ, ಬಿಡು ಆಯಿತು. ಇನ್ನು ಯಾವತ್ತೂ ಕೆಟ್ಟ ದೃಷ್ಟಿಯಿಂದ ಯಾವ ಹೆಣ್ಮಕ್ಳನ್ನ ನೋಡೋಕ್ಕಿಲ್ಲ ನಾನು. ಹಂಗನ್ನೋದಾಗಿ ನಾನು ಯಾಕೆ ಗಂಗೆ ಕಾಲಿಗೆ ಬಂದು ನಾ ಸಂಕೋಚ ಇಲ್ದಾನೆ ಬೀಳ್ತಿದ್ದೆ ಕಾಲ್ಗೆ ಹೇಳು? ನಾನು ಆ ಥರ ಬುದ್ಧಿ ಕಲಿಯೋದು ಬೇಡ. ನಾನು ಇನ್ಮೇಲೆ ನನ್ನ ಹೆಂಡ್ತಿಗೆ ಒಂದು ಒಬ್ಬ ಗಂಡನಾಗಿ ಉತ್ತಮವಾದ ಗಂಡನಾಗಿ ಇರೋದ ಅಂತ ನಾನು ತೀರ್ಮಾನ ಮಾಡ್ಕೊಂಡಿನಿ. ನನ್ನ ಸಂಸ್ಬಿಡಿ ನನ್ನ, ತಪ್ಪಾಯಿತು. ಇನ್ನು ಯಾವುದೇ ಕಾರಣಕ್ಕೂ ಯಾವತ್ತೂ ನಾನು ಕೆಟ್ಟ ದೃಷ್ಟಿಯಿಂದ ನೋಡೋಕ್ಕಿಲ್ಲ, ಕೆಟ್ಟದಾಗಿ ನಡ್ಕೊಳಕ್ಕಿಲ್ಲ. ನಾನು ಸಂಸ್ಬಿಡಿ. ನೀನು ಅಷ್ಟೇ ಕಣ್ಗಂಗೆ, ನಿಂದ ಅಮ್ಮಯ್ಯ ಅಂತೀನಿ, ಸಂಸ್ಬಿಡು.
ಆಯ್ತು ಬಿಡಿ ಬಾವ. ಅಲ್ಲಕನ್ ಬಾವ, ನೀವು ಹಿರಿಯರಾಗಿ ನಮ್ಮ ಕಾಲಕ್ಕೆ ಬಿದ್ರೆ ನಮ್ಗೆ ಶ್ರೇಯಸ್ ಅದದ ಹೇಳಿ? ಇವೆಲ್ಲ ಚಂದ್ವಾ? ಬಾವ ಅಂದ್ರೆ ತಂದೆ ಸಮಾನ. ಬಿಡಿ, ಆಯ್ತು ಆಯ್ತು ಹೋಯ್ತು. ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ. ನಮ್ಮ ಅಕ್ಕನ ಗೋಳಾಡ್ಸ್ಬೇಡಿ. ನಮ್ಮ ನಮ್ಮ ಅಕ್ಕ ಅಯ್ಯೋ ಅಪ್ಪ ಅಂದ್ರೆ ತಟ್ಬಿಡ್ತದೆ. ಇನ್ನು ಯಾರು ಸವಸಕ್ಕೆ ಹೋಗ್ದಂಗೆ ಲಕ್ಷಣವಾಗಿ ಇರೋದು ಕಲೀರಿ ನೀವು. ಅದೊಂದು ಮಾಡಿ ಸಾಕು.
ಇಲ್ಲ ಕಣ್ ಬಿಡವ, ಇನ್ನು ಯಾವ ಸವಾಸಕ್ಕೂ ಹೋಯ್ಕಿಲ್ಲ, ಯಾರ ಸುದ್ದಿಗೂ ಹೋಯ್ಕಿಲ್ಲ. ಹ್ಞೂ, ತಪ್ಪಾಯಿತು. ಅದಕ್ಕೆ ನನಗೆ ಯಾಕೋ ಮನಸ್ಸು ಸಮಾಧಾನ ಆಗ್ಲಿಲ್ಲ ಕಣವ. ಹ್ಞೂ, ಅದಕ್ಕೆ ಬಂದಿದ್ದು. ಹ್ಞೂ, ಸರಿ ಕಣವ, ಆಯಿತು, ನಾನು ಬರ್ತೀನಿ ಬರ್ತೀನಿ ಸಾವಿತ್ರಮ್ಮ.
ಸರಿ ಕಣಪ್ಪ, ಆಯ್ತು, ಸರಿ ಹೋಗು. ಮಳ್ಳ ಮಳ್ಳ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲವ್ರೆ ಮೂರು ಮತ್ತೊಂದು ಅಂತಿರಂತೆ. ಹೆಂಗ್ ಬಂದ ನೋಡು ಮಳ್ಳಂಗೆ ಆಡ್ಕೊಂಡು. ಈ ನನ್ನ ಮಕ್ಕಳನ್ನ ನಂಬೋದ? ಮನೆ ಬಾಕ್ಲು ಸೇರಿಸ್ಬೇಡ. ಕಾಲಿಗೆ ಬಿದ್ಬಿಟ್ಟ ನಮ್ಮ ಬಾವ ಅನ್ಕೊಂಡು, ಪೂಸಿ ಯಾಕೆ ಬಂದ ತಡು ಅನ್ಕೊಂಡು ಇಟ್ಟುಣಕ್ಕೆ ಅನ್ನ ಉಣಕ್ಕೆ ಕರ್ದಿರ್ಬಿಟ್ಟು ಮನೆ ಒಳಗೆ. ಅವ್ನು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು. ಒಂದ್ಸತಿ ಅವ್ರ ಬುದ್ಧಿಗಳು ತಿಳ್ಕೊಂಡ್ಮೇಲೆ ನಾವು ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು.
ಅಯ್ಯೋ, ನಂಗೆ ಗೊತ್ತಿರೋ ಬುಡಿಯತ್ತೆ. ಇನ್ನು ಯಾಕೆ ನಮ್ಗೆ ಅವ್ರ ಸವಸ ಯಾಕೆ ಹೇಳಿ? ಏನಾರ ಮಕ್ಕಳ ಮಕ್ಕ ನೋಡ್ಕೊಂಡು ಸುಮ್ಮನೆ ಆದ ನಾವು. ಬುಡಿ ಆಯ್ತು, ಈಗ ಏನಾಯ್ತು ಅತ್ತಾಗೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ನಡೆ ಮನ್ಸ ಎಡಗ್ದನೆ ಇರಕ್ಕಿಲ್ಲ. ಏನೋ ಒಂದ್ಸತಿ ತಪ್ಪು ಮಾಡವ್ರಿ. ಯಾವಾಗಲೂ ಈ ಥರ ಕೆಟ್ಟ ದೃಷ್ಟಿಲಿ ನೋಡಿತಿರ ನನ್ನ. ಅದೇನಾಯ್ತೋ ಏನೋ, ಅದೇನೋ ಅನ್ನಕ್ಕಿಲ್ವಾ, ಕೇಡ್ಗಲ್ಸ್ ನಾಯಿ ಮೊಟ್ಟೆ ಇತ್ತು ಅಂತ. ಹಂಗೆ ಏನು ಮಾಡೋಕ್ಕಾಯ್ಕಿಲ್ಲ. ಅದೇ ಯಾಕೆ ಬಿಡಿ.
ಹಂಗ ಅನ್ಕೊಂಡು ಹಬ್ಬ ಕರೆಯೋದು, ಉಣ್ಮೆ ಕರೆಯೋದು, ಮನೆ ಕರೆಯೋದು ಇವೆಲ್ಲ ಇಟ್ಕೋಬೇಡ ಅಂತ ಹೇಳ್ತಾರೋದು ನಿನಗೆ. ಇಷ್ಟೆಲ್ಲ ಕಂಡ ಮೇಲೆ ನಾವು ಹೆಂಗಿರ್ಬೇಕು ಹಂಗೆ ಹುಷಾರದಲ್ಲಿ ಇರಬೇಕು ಅಂತ ಹೇಳ್ತಿರೋದು ನಿನಗೆ. ಆಯ್ತಾ? ಅರ್ಥ ಆಯ್ತಾ ನಿನಗೆ? ಹೋಗಿ ಹೋಗಿ ಆ ಚೆಂಗುಲ್ ನನ್ನ ಮಕ್ಕಳನ್ನ ನಂಬೋದು?
ಅವ್ನು ನಂಬ್ಕೊಳ್ಳಂತ ನಾನೇ ಬರ ನಮ್ಗೇನು ಬಂದಿದ್ದು ಬುಡಿ. ಏನೋ ಸಂಸಿ ಅಂತ ಕೇಳೋರೆ ಬಾಯ್ಬಿಟ್ಟು ಅದಕ್ಕೆ ಸಂಸಿವಿ ಅಷ್ಟೇ, ಮುಗ್ದೋಯ್ತು. ಅದ್ರಲ್ಲಿ ಏನಿದ್ದದು? ಬುಡಿ ಆಯಿತು.
ಮಾಡೋದೆಲ್ಲ ಮಾಡ್ಬಿಟ್ಟು ಸಂಸು ಅಂದ್ಬಿಟ್ರು ಬಂದ್ಬಿಡ್ತಾ? ಸಂಸು ಅಂದ್ರು ಬಂದ್ಬಿಡ್ತಾ ಹೇಳು ಅಂತ ನನ್ನ ಮಗ ಇರ್ಬೇಕು ಹೇಳು, ನನ್ನ ಮಗನಟೇನು. ನಿಂತ್ಕೊ ಅಲ್ಲಿ ನಿನ್ನ ಮನೆ ಬಾಕ್ಲಿ, ಒಳಗೆ ಬರ್ಬೇಡ. ನಾನು ಓಲಿ ಅಂತ ಸುಮ್ಮನಾಗಿನಿ, ಇಲ್ಲಾಂದ್ರೆ ಬೀದಿಲಿ ನಿಲ್ಸಿ ಹಂಗೆ ಕಳ್ಸೋ ನಾನು ಲೋಪ ನನ್ನ ಮಗನ. ಅಲ್ಲ, ಏನು ಸಾದ್ರ ಸಿಕ್ಕಿದಾರ? ಅವಳು ಕೊಟ್ಟು ಕಂಬ್ಳಿ ಕೊಟ್ಟು ಭಾಳ ಫೋನು ಪಾನು ಅನ್ಕೊಂಡು ಮಾತಾಡ್ತಿದ್ದದು ಏನೋ ಕಣೆ. ಅವತ್ತು ಇಳಿಸಿ ಕಳ್ಸಿರಿ ಮರುವದಿಯ.
ಅವಳಿಗೆ ಕಮ್ಲಿಗೆ ಇನ್ನೊಂದ್ಸತಿ ಮಾತು ಕಿತ್ತಾರ ಕೂಡ್ದು ಅನ್ಕುಟೆ ಅಂದ್ಬಿಟ್ಟು ಅದು ಯಾಕೆ ಬೇಕು? ಕೊಚ್ಚೆ ಮೇಲೆ ಕೈಲಿ ಹಾಕು, ನಮ್ಮ ಕೆಲ್ ವಾರದು ಕೊಚ್ಚೆಗಳ ಎಲ್ಲಿ ಇಡ್ಬೇಕು ಅಲ್ಲಿ ಇಡಬೇಕು. ಅದು ಬಿಟ್ಬಿಟ್ಟು ನಾವು ಹೋಗಿ ಯಾಕೆ ಕಲ್ಲಲ್ಲಿ ಹೊಡೆದು ಮಕ್ಕರ್ಸ್ಕೋಬೇಕು.
ಸರಿ ಬಿಡಿ, ಅವರು ಬರೋಕಿಲ್ಲ ಕತೆ. ಇಷ್ಟೆಲ್ಲ ಆದ್ಮೇಲೆ ಯಾವ ಮಕ ಹೊತ್ಕೊ ಬಂದದ್ ನಮ್ಮ ಬಾಬಾ? ಏನೋ ಸಾರಿ ಕೇಳಕ್ಕೆ ಅನ್ಕೊ ಬಂದಿರ್ಬೇಕು. ಬಿಡ್ರತೆ, ಏನೋ ಇನ್ನೇನು ಮಾಡೋಕ್ಕಾಗದು.
ಪೂರಿ ಕೇಳ್ತಾನೆ ಸಾರಿ ಪೂರಿಯ ಅವನು. ನೇಗಿತ್ತಾಗ ಬೆಂಕಿ ಮಾಡೋದೆಲ್ಲ ಮಾಡ್ಬಿಟ್ಟು ಸಾರಿ ಕೇಳ್ಬಿಟ್ಟು ಸರಿ ಅದದ ಮಾಡೋದೆಲ್ಲ ಮಾಡ್ಬಿಟ್ಟು ಲೋಪರು ಆ ಲೋಪರ್ ನನ್ನ ಮಗನ ಮನೆ ಹತ್ರ ಸೇರಿಸ್ಬಾರ್ದು. ನೀನಾಗಲಿ ಅವಳಾಗಲಿ, ನಾನು ಇರಲಿ ಸಾಯ್ಲಿ, ಕೊನೆ ಗಂಟ್ಲು ನೆನ್ಕೊಳ್ಳಿ ನೀವು ನಮ್ಮ ಅತ್ತೆ ಯಾಕೆ ಹೇಳ್ತಿದ್ಲು ಅಂದ್ಬಿಟ್ಟು. ನನ್ನ ಮಗ ಎಂತೇನಂತ ಇನ್ನೂ ನಿಮ್ಗೆ ಗೊತ್ತಿಲ್ಲ. ನಾನು ನೋಡಿನಿ ಅವನ ಹತ್ರದಲ್ಲಿ ಏನೋ ಓಲಿ ತೆಗೆ ಅಂದ್ಬಿಟ್ಟು ನಾನು ನಿಂಗೆ ಅಮ್ಮನ್ನು ತಾಯಮ್ಮನ ಮಕ ನೋಡ್ಕೊಂಡು ಸುಮ್ಮನೆ ಆಗಿರೋದು ಗೊತ್ತಾ? ಅವ್ರ ಅಪ್ಪ ನೋಡಿದ್ರೆ ಅಷ್ಟೊಂದು ಒಳ್ಳೇದವ್ರು, ಅವ್ವ ನೋಡ್ರೆ ಅಷ್ಟೊಂದು ಒಳ್ಳೆಯವಳು, ಹುಟ್ಟ ನೋಡಿ ಕುಲ್ಪುತ್ರ ಯಾವ ಥರ ಹುಟ್ಟಿದಾನ ಅವ್ವ ಅಪ್ಪನ ಹೆಸ್ರು ಹಾಳು ಮಾಡೋಕ್ಕೆ ಲೋಪ ನನ್ನ ಮಗನೇನ. ಅವ್ನು ಕಟ್ಕೊಂಡು ನಮ್ಗೇನವ ನಮ್ಮ ಮನೆಗಿನ ತಗ ಬಂದ್ರುವೆ ಮನೆ ಹತ್ರ ಸೇರ್ಸ್ಕೊಬೇಡ ನಿನ್ನ ಮಾತ್ರ.
ಸರಿ ಬಿಡ್ರತೆ, ಆಯಿತು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ದೊಡ್ಡ ಮನ್ಸ್ನಾಗ ಬಂದಾನೆ. ಅಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಅದೇನೋ ಪೂಸಿ ಮಾಡಕ್ಕೆ ಬಂದಾನೆ, ಪೂಸಿಯ ಕಾಲು ಬೇರೆ ಬೀಳಕ್ಕೆ ಎಂತ ಕಿತ್ತೋದು ನನ್ನ ಮಗ ಇರ್ಬೇಕು ನೋಡಿ. ಸರಿ ನಾದ್ನಿಯ, ನಾದ್ನಿರಂದ್ರೆ ಮಕ್ಕಳು ಸಮಾನ, ಇಲ್ಲ ಸ್ವಂತ ತಂಗಿರ್ ಸಮಾನ ಅನ್ಕೋಬೇಕು ಹೊರತು ಇವನು ಏನು ಅನ್ಕೊಂಡಿದ್ದಾನು? ಅಲ್ಲ ಯಾವ್ಯಾವ ಥರದಲ್ಲಿ ಮಾತಾಡೋಣ ನೋಡಿ. ಇವತ್ತು ಬಂದ್ಬಿಟ್ಟು ಪೂಸಿ ಮಾಡಕ್ಕೆ ಬಂದಾನೆ, ಪೂಸಿ ಮಾಡೋಕ್ಕೆ ಜನ್ಮಕ್ಕೆ ಬೆಂಕಿ ಇಕ್ಕ. ನಿಜವಾಗ್ಲೂ ನನಗೆ ಹತ್ತಿದ ಕೋಪಕ್ಕೆ ಎಷ್ಟು ಕೋಪ ಹತ್ತಿತ್ತು ಗೊತ್ತಾ? ಏನೋ ತಮ್ಮಯ್ಯನ ಮಕ, ನಿಂಗಮ್ಮನ ಮಕ, ತಾಯಮ್ಮನ ಮಕ ನೋಡ್ಕೊಂಡು ಅವ್ರಿಗೆ ನೋವಾಯ್ತದೆ, ನಾನು ನ್ಯಾಯಕ್ಕೆ ಕೊಡ್ಬೋದು, ಕಂಪ್ಲೇಂಟ್ನೇ ಕೊಡ್ಬೋದು, ಅವ್ರಿಗೆ ನಾಳೆ ದಿವ್ಸಕ್ಕೆ ನೋವಾಯ್ತದೆ ಅಂದ್ಬಿಟ್ಟು ನಾನು ಸಹಿಸ್ಕೊಂಡು ಸುಮ್ಮನಾಗಿದ್ದು. ಇಲ್ಲ ಸಹಿಸ್ಕೊಂಡು ಸುಮ್ಮನೆ ಆಯ್ತಿದ್ದು ನಾನು. ಅವ್ನಿಗೆ ಹೆಂಗೆ ಕೆಲಸ ಮಾಡಬೇಕಾಗಿತ್ತು, ಎಲ್ಲಿ ಕಾಣಿಸ್ಬೇಕಾಗಿತ್ತು ಅನ್ನೋದೆಲ್ಲ ಗೊತ್ತಿತ್ತು, ಕಾಣ್ದಾನೆ ಇತ್ತಿತ್ತಿಲ್ಲ. ಓಲಿ ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ ತಗೆ ಮಾತಾಡ್ಬೇಡ್ದು ಅನ್ಕೊಂಡು. ಇಲ್ಲ ಸರಿಯಾಗಿ ಇಳ್ಸೋನು ಮರುವದಿಯ ಏನು ಮಾಡಿರಿ? ಅವ್ರವ್ರಿಗೆ ಚೆನ್ನಾಗಿ ನಾವ್ಯಾಕೆ ನಿಷ್ಠುರ ಆಗ್ಬೇಕು ಅಂತ ಸುಮ್ಮನೆ ಆಗಿವ್ನಿ. ಸರಿ ಕಣ್ರಪ್ಪ, ಸರಿ ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.